ಪಟ್ಟಣದ ಇತಿಹಾಸ ಪ್ರಸಿದ್ಧ ವಿಷ್ಣು ಸಮುದ್ರ ಕೆರೆ ಭರ್ತಿಯಾಗಿ ಕೋಡಿ ಮೇಲೆ ನೀರು ಹರಿಯುತ್ತಿದೆ. ಕಳೆದ 2 ವರ್ಷಗಳ ಹಿಂದೆ ಅಂದರೆ 22ನೇ ಇಸವಿಯಲ್ಲಿ ದಿನಾಂಕ 16ರಂದು ಕೆರೆ ಭರ್ತಿಯಾಗಿ ಕೋಡಿ ಮೇಲೆ ನೀರು ಹರಿದಿತ್ತು. ಈ ವರ್ಷ ಒಂದು ದಿನ ತಡವಾಗಿ ಕೆರೆ ಭರ್ತಿಯಾಗಿದೆ. ಕಲ್ಲು ಬಂಡೆಗಳ ಮೇಲೆ ಹರಿಯುವ ನೀರು ಜೋಗ ಜಲಪಾತದಂತೆ ಕಂಡುಬರುತ್ತಿದೆ. ಬೋರ್ಗರೆಯುತ್ತಾ ಹರಿಯುವ ನೀರಿನ ನೋಟ ಕಣ್ತುಂಬಿಸಿಕೊಳ್ಳಲು ಮಳೆಯ ನಡುವೆಯೇ ಜನರು ಬರುತ್ತಿದ್ದಾರೆ. ಕೆರೆ ಭರ್ತಿಯಾಗಿ ಚಿಕ್ಕ ಹಳ್ಳದ ಮೂಲಕ ಯಗಚಿ ನದಿಗೆ ಸೇರುತ್ತಿದ್ದು, ಯಗಚಿ ಜಲಾಶಯದಿಂದ ನದಿಗೆ ಬಿಡುತ್ತಿರುವ ನೀರಿನ ಜೊತೆಯಲ್ಲಿ ಕೆರೆಯ ನೀರು ಸೇರ್ಪಡೆಗೊಂಡು ನದಿಯಲ್ಲಿ ನೀರಿನ ಹರಿವು ಹೆಚ್ಚಳಗೊಂಡಿದೆ. ನದಿ ಪಾತ್ರದ ಗ್ರಾಮಸ್ಥರಿಗೆ ನದಿಗೆ ಇಳಿಯದಂತೆ ಯಗಚಿ ಜಲಾಶಯದ ಅಧಿಕಾರಿಗಳು ಈಗಾಗಲೇ ಸೂಚನೆ ನೀಡಿದ್ದಾರೆ. ಪ್ರತಿ ವರ್ಷವೂ ಸಹ ವಿಷ್ಣು ಸಮುದ್ರ ಕೆರೆಯು ತುಂಬಿದ ನಂತರ ಜಲಪಾತದ ರೀತಿಯಲ್ಲಿ ಹರಿಯುವುದನ್ನು ನೋಡಲು ಪಟ್ಟಣದ ಜನತೆ ಹಾಗೂ ಪ್ರವಾಸಿಗರು ಹೆಚ್ಚಾಗಿ ಬರುತ್ತಾರೆ. ಆದರೆ ಅವರಿಗೆ ಬರಲು ಯಾವುದೇ ಮೂಲಭೂತ ಸೌಕರ್ಯವಿಲ್ಲ. ರಸ್ತೆಯಂತೂ ತುಂಬಾ ಕೆಸರುಮಯವಾಗಿದ್ದು ಯಾವುದೇ ತಡೆಗೋಡೆ ಇಲ್ಲದಿರುವುದರಿಂದ ಕೆಲವರು ಮೋಜಿನ ಆಟಕ್ಕೆ ಸೆಲ್ಫಿ ಗೀಳಿನಲ್ಲಿ ಕೆಳಗಿಳಿದು ಹುಚ್ಚಾಟ ಮೆರೆಯುತ್ತಾರೆ. ಇದರಿಂದ ಅವರ ಜೀವಕ್ಕೆ ಹಾನಿಯಾಗುವುದರಿಂದ ಪ್ರವಾಸೋದ್ಯಮ ಅಭಿವೃದ್ಧಿಯವರು ಹಾಗೂ ಸಣ್ಣ ನೀರಾವರಿ ಇಲಾಖೆಯವರು ಇಲ್ಲಿಗೆ ತಡೆಗೋಡೆಯನ್ನು ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಸಮರ್ಪಕವಾದ ರಸ್ತೆಯನ್ನು ಮಾಡಬೇಕು. ಅಲ್ಲದೆ ಸ್ಥಳೀಯ ಶಾಸಕರು ಸಹ ಇಲ್ಲಿಯ ಅವ್ಯವಸ್ಥೆಗೆ ಮೊದಲು ಕಾಯಕಲ್ಪ ಕಲ್ಪಿಸಬೇಕೆಂದು ರೋಟರಿ ಸಂಸ್ಥೆಯ ಕಾರ್ಯದರ್ಶಿ ಬಿಬಿ ಶಿವರಾಜ್ ಒತ್ತಾಯಿಸಿದ್ದಾರೆ.
ಜಗತ್ಪ್ರಸಿದ್ಧ ಬೇಲೂರಿನ ವಿಷ್ಣು ಸಮುದ್ರ ಕೆರೆ ಈಗಾಗಲೇ ಕಳೆದ ಒಂದು ವಾರದಿಂದ ಬರ್ತಕ್ಕಂಥ ಮಳೆಗೆ ತುಂಬಿ ಹರಿತಿದೆ. ಈ ತುಂಬಿ ಹರಿಯೋದ್ರಿಂದ ಚಿಕ್ಕಳ್ಳ ಎಂಬ ಹೆಸರು ಪಡೆದಿರ್ತಕ್ಕಂಥ ಜಾಗದಲ್ಲಿ ಜಲಪಾತ ತುಂಬಿ ಹರಿಯುತ್ತಿರೋದ್ರಿಂದ ಸ್ಥಳೀಯರು ಮತ್ತು ಅನೇಕ ಚೆನ್ನಕೇಶವ ದೇವಾಲಯಕ್ಕೆ ಬರ್ತಕ್ಕಂಥ ಪ್ರವಾಸಿಗರು ಅಲ್ಲಿನ ಜಲಪಾತವನ್ನು ನೋಡಲು ವೀಕ್ಷಣೆಗೆ ತೆರಳುತ್ತಿದ್ದಾರೆ. ಸೆಲ್ಫಿ ತೆಗೆಯುವಂಥ ಸಂದರ್ಭದಲ್ಲಾಗಲಿ ಇನ್ನೊಂದಾಗಲಿ ಆ ನೀರಿನ ನೋಟಕ್ಕೆ ಆಸೆಪಟ್ಟು ಎಲ್ಲಾದರೂ ಕಾಲ್ಜಾರಿ ಬಿದ್ದಲ್ಲಿ ಇದಕ್ಕೆ ಜವಾಬ್ದಾರಿ ಯಾರಾಗ್ತಾರೆ? ಇಲ್ಲಿ ಪ್ರವಾಸೋದ್ಯಮ ಇಲಾಖೆ ಆಗಿರ್ಬೋದು, ಇಲ್ಲಿನ ತಾಲೂಕಾಡಳಿತ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಕ್ರಮವನ್ನು ಕೂಡ ಇಲ್ಲಿ ಜರುಗಿಸ್ಕೊಂಡಿಲ್ಲ. ನೂರಾರು ಜನ ದಿನನಿತ್ಯ ಬಂದು ಇಲ್ಲಿ ಹೋಗ್ತಾ ಇದ್ದಾರೆ. ದಯಮಾಡಿ ತಾಲೂಕಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ಸಂಬಂಧಪಟ್ಟವರು ಜಾಗರೂಕತೆ ಎಚ್ಚರಿಕೆ ವಹಿಸಿ ಇಲ್ಲಿನ ಜನರಿಗೆ ಜಾಗರೂಕತೆಯಿಂದ ಇರಲು ಮನವಿ ಮಾಡಬೇಕಾಗಿದೆ. ಹಾಗೂ ಇಲ್ಲಿನ ಶಾಸಕರು ಕೂಡ ವಿಷ್ಣು ಸಮುದ್ರ ಕೆರೆಗೆ ಬೋಟಿಂಗ್ ವ್ಯವಸ್ಥೆಯನ್ನು ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಜೊತೆಗೆ ತಡೆಗೋಡೆಗೆ ಅತಿ ತಕ್ಷಣದಲ್ಲಿ ಮುಂದಾದರೆ ಅನೇಕ ಆಗುವಂಥ ಅನಾಹುತಗಳನ್ನ ತಪ್ಪಿಸ್ಬೋದು. ದಯಮಾಡಿ ಇದಕ್ಕೆ ಈ ಕಡೆ ಹೆಚ್ಚಿನ ಗಮನ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ತೇನೆ. BB Shivaraju, Rotary ಕ್ಲಬ್ನ ಕಾರ್ಯದರ್ಶಿ.